ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅಶ್ವಿನಿ ಹರೀಶ್ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇರೋದು ಶ್ರೀ ಆದ ಚುಂಚನಗಿರಿಯಲ್ಲಿ ನೆಲೆಸಿರುವಂತಹ ಕಾಲಭೈರವೇಶ್ವರನನ್ನ ಕುರಿತಾದ ಒಂದು ಭಕ್ತಿಗೀತೆಯನ್ನು ಇದರ ಸಾಹಿತ್ಯವನ್ನ ರಚನೆ ಮಾಡಿರುವವರು ಸುಂದರೇಶ್ ಡಿ ಉಡುವರೆಯವರು ರಾಗ ಸಂಯೋಜನೆ ಅಶ್ವಿನಿ ಹರೀಶ್ ಹರಕಲಗೋಡು ಶೀರ್ಷಿಕೆ ಶ್ರೀ ಕ್ಷೇತ್ರ ಚುಂಚನಗಿರಿ ಕೇಳಿ ಭಕ್ತಿಗೀತೆ ಶ್ರೀ ಕ್ಷೇತ್ರ చించనగిరి శ్రీ క్షేత్రకి వోణ బన్నిరీ శ్రీ గువికే నమో ఎల్ బిరీ శ్రీక్షేత్ర హో బి శ్రీగే నమ ఎలా ఎల్ల రీ శ్రీ క్షేత్రకే హోణ బన్నీరీ ಭಕ್ತಿಯ ದೀಪವನು ಬೆಳಗೋಣ ಮನದ ಭಾವದಿಯನುಗ್ರಹ ಪಡೆಯೋಣ ಭಕ್ತಿಯ ದೀಪವನು ಬೆಳಗೋಣ ಮನದ ಭಾವದಿಯನುಗ್ರಹ ಪಡೆಯೋಣ ಕೈ ಮುಗಿದು ಅವುಗಳನ್ನು ಅರ್ಪಿಸೋಣ ಕೈ ಮುಗಿದು ಅವುಗಳನ್ನು ಅರ್ಪಿಸೋಣ స్మీ ఆడోణ బన్నీరి శ్రీ క్షేత్ర హోణ బిరీ శ్రీగురు నమసోణ ఎల్ల బిరీ శ్రీ క్షేత్ర హోణ బిరీ గిరి శృంగదలి బనసిరలీ ఉసిరీసరీ ನೆಲೆಸಿರುವ ಸ್ವಾಮಿ ಗಿರಿಗಳ ಶೃಂಗದಲ್ಲಿ ಬನದ ಹಸಿರಲಿ ಉಸಿರಾಗಿ ಹೆಸರಾಗಿ ನೆಲೆಸಿರುವ ಸ್ವಾಮಿ ಬಾಲಗಂಗಾಧರ ನಾಥಸ್ವಾಮಿಯ ಬಾಲಗಂಗಾಧರ ಸ್ವಾಮಿಯಾ ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಕಾಲ ಭೈರವೇಶ್ವರನ ಕ್ಷೇತ್ರದಲ್ಲಿ ಶಾರದೆಯು ನೆಲೆಸಿಹಳು ಆಗಿರಿಯಲ್ಲಿ ಕಾಲಭೈರವೇಶ್ವರನ ಕ್ಷೇತ್ರದಲ್ಲಿ ಶಾರದೆಯು ನೆಲೆಸಿಹಳು ಆಗಿರಿಯಲ್ಲಿ ಅನ್ನಪೂರ್ಣೆ ಅರಸಿಹಳು ಭಕ್ತರನ್ನು ಅನ್ನಪೂರ್ಣೆ ಅರಸಿಹಳು ಭಕ್ತರನ್ನು ಹೇಮಾವತಿ ಹರಿದು ಬಂದು ನೆಲೆಸಿಹಳು ನೋಡಿರಿ ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ ಜ್ಞಾನ ವಿಜ್ಞಾನದ ಗುರುವಿನ ಮನೆಯೂ ಗಂಧದ ಗುಡಿಯ ಸಿರಿಯೂರಿನ ಗಿರಿಯೂ ಜ್ಞಾನವಿ ജ്ഞാന ഗുരുവന മനയോ ഗന്ധദ ഗുടിയ സിരിയൂരിനഗിരിയൂ ആധ്യാത്മ തണ്ടൂതോ ആധ്യാത്മ തവ പവിത്രേത്രെ ശ്രീക്ഷേത്ര ചുഞ്ചനഗിരി ശ്രീക്ഷേത്ര ശ്രീഗു നമസോണ എല്ലിരി ശ്രീക്ഷേത്രോണ ബന്നിരി ശ്രീഗുറിക നമസോണ എല്ലിരി ശ്രീക്ഷേത്രോണിരി